ತುಂಬ ವಿಶೇಷವಾಗಿದೆ. ನಾನು ಜಟ್ಕೇಶ್ವರನ ದೇವಸ್ಥಾನ ಯಾವುದೂ ಕೂಡ ಈ ಥರ ಅಂದರೆ ಇಷ್ಟು ವಿಶೇಷವಾಗಿರೋದು ನೋಡಲೇ ಇಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋ ಸ್ವಾಗತ. ಸ್ನೇಹಿತರೆ, ಸಂಜೆ ಒಂದು 6 ಗಂಟೆ ಆಗಿದೆ. ನಾನು ಮತ್ತು ನನ್ನ ಸ್ನೇಹಿತ ಗುರು, ನನ್ನ ಡಿಗ್ರಿ ಕ್ಲಾಸ್ಮೇಟ್ ಇಬ್ರು ಸೇರ್ಕೊಂಡು ಸುಮ್ಮನೆ ಒಂದ್ ರೌಂಡ್ ಮುರುಡೇಶ್ವರದಿಂದ ಒಂದಷ್ಟು ಲಾಂಗ್ ರೈಡ್ ಹೋಗೋಣ ಅಂತ ಹೋಗ್ತಾ ಇದೀವಿ. ಬನ್ನಿ, ಈಗ ಎಲ್ಲಿ ತನಕ ಹೋಗೋಕ್ಕಾಗುತ್ತೆ ಮತ್ತು ಅಲ್ಲಿಂದ ಎಲ್ಲಿ ನಾವು ಯೂ ಟರ್ನ್ ತಗೋಣ ಅಂತ ನೋಡೋಣ. ಯಾವ್ದನ್ನು ಡಿಸೈಡ್ ಮಾಡದೆ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ಒಂದು ರೈಡ್ ಮಾಡ್ತಾ ಇದೀವಿ ಸಂಜೆ ಹೊತ್ತಲ್ಲಿ. ಶ್ರೀ ಕ್ಷೇತ್ರ Karle Jatgeshwara Devastana ಅಂತ ರೈಲ್ವೆ ಟ್ರ್ಯಾಕ್ ದಾಟ್ಕೊಂಡು ಆನಂತರ ಈ ಒಂದು ರೋಡ್ ಸಿಗತ್ತೆ. ಈ ರೋಡಲ್ಲಿ ಹಾಗೆ ಹೋದ್ರೆ ನೋಡಿ ರೋಡ್ ಹೆಂಗಿದೆ ಅಂತ, ಬೀಳ್ತಿದ್ರೆ ಆಯ್ತಷ್ಟೆ. ಈಗ ಸದ್ಯಕ್ಕೆ ನಾವೀಗ ಈ ಜಾಗವನ್ನು ತಲುಪಿದ್ವಿ.
ಈ ಸದ್ಯಕ್ಕೆ ರೈಲ್ವೆ ಟ್ರ್ಯಾಕ್ ಅನ್ನ ದಾಟಿ ಈಚೆ ಬಂದ್ರೆ ಈ ಒಂದು ದೈವಸ್ಥಾನ ಸಿಗತ್ತೆ. ಅತ್ಯಂತ ಏನೋ ಒಂದು ಪ್ರಕೃತಿಯ ಮಡ್ಲಲ್ಲಿ ಇರುವಂತ ಒಂದು ದೈವಸ್ಥಾನ. ಒಳಗಡೆ ಹೋಗೋಕು ಕೂಡ ತಕ್ಷಣಕ್ಕೆ ಭಯ ಆಗತ್ತೆ. ಸೊ ನಾವು ಸಂಜೆ ಹೊತ್ತಲ್ಲಿ ಬಂದಿದ್ದೇವೆ. ಅಂದ್ರೆ ಭಯ ಯಾವತ್ತೂ ಇರಬೇಕು, ಭಯದ ಮಗಳೇ ಭಕ್ತಿ. ಮತ್ತು ನೇಚರ್ ಒಳಗಡೆ ಇರುವಂತ ದೈವಸ್ಥಾನಗಳು ತುಂಬಾ ಖುಷಿ ಕೊಡುತ್ತೆ. ತುಂಬಾ ಪ್ರಶಾಂತವಾದಂಥ ವಾತಾವರಣ, ಒಂದ್ ಕಡೆ ಹಕ್ಕಿಗಳ ಕಲರವ, ಇದೆಲ್ಲ ಕೇಳಿಸೋ ಸಿಗುವಂತ ಜಾಗ ಇದು. ಸೊ ನಾನೀಗ ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ. ಪೂರ್ತಿಯಾಗಿ ಈ ಮರಗಳ ಆಸರೆಯಲ್ಲಿ ಇರುವಂತ ದೇವಸ್ಥಾನ ನೋಡಿ. ಇಲ್ಲಿ I think ಈ ಮರಗಳ ಉಪಯೋಗ ಏನಂತ ನಿಮ್ಗೆ ಗೊತ್ತಿರುತ್ತೆ. ಯಾಕಂದ್ರೆ ನಮಗೆ ಬರೀ ಉಪಯೋಗ ಮಾತ್ರ ಗೊತ್ತಿದೆ, ಆದ್ರೆ ಅದನ್ನ ರಕ್ಷಣೆ ಮಾಡುವಂತ ಯೋಚನೆಗಳು ನಮ್ಮ ಯಾರಲ್ಲೂ ಕೂಡ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ವಿಪರೀತವಾಗಿ ಬಿಸಿಲು ಬೀಳ್ತಾ ಇದೆ. ಇವತ್ತು ಮಧ್ಯಾಹ್ನ ನಾನು ಹೊರಗಡೆ ಹೋದಾಗ ನನ್ಗೆ ಗೊತ್ತಾಯ್ತು ಎಷ್ಟು ಸೆಕೆ ಅಂತ ಹೇಳಿದ್ರೆ ಅದು ಹೇಳ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಅಷ್ಟು ವಿಪರೀತವಾದಂಥ ಸೆಕೆ ಇದೆ. ಹೊರಗಡೆ ಒಂದು ನಿಮ್ಗೆ 35-38 ಡಿಗ್ರಿ ಸೆಲ್ಸಿಯಸ್ ಇದ್ದಾಗ ಇಂಥ ಜಾಗದಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಒಂದು 30 ಹತ್ರ ಇರ್ಬೋದು ಅಂತ ಅನ್ಸುತ್ತೆ ಉಷ್ಣತೆ. ನೋಡಿ, ಇದೇ Karle Jatgeshwara Devastana ಅಂತ. ಗುರು ಆಲ್ರೆಡಿ ಒಳಗಡೆ ಅವನ. ಈಗ ನಾನು ಕೂಡ ಒಳಗಡೆ ಹೋಗ್ತೀನಿ. ಗುರು ಬಾಗಿಲು ತೆಗೆದ. ತುಂಬಾ ನೋಡೋ ಖುಷಿ ಆಗತ್ತೆ. ಭಕ್ತಿ ಅಂತೂ ಇಲ್ಲಿ ಖಂಡಿತವಾಗಿಯೂ ಈ ಜಾಗಕ್ಕೆ ಬಂದ್ರೆ ಭಕ್ತಿ ಉಕ್ಕು ಬರುತ್ತೆ. ಮತ್ತು ಎಲ್ಲ ಜಟ್ಕನ ಪ್ರತಿಮೆಗಳು ನೋಡಿ, ಸಾಕಷ್ಟು ಜಟ್ಕನ ಪ್ರತಿಮೆಗಳಿದೆ ನೋಡಿ. ತುಂಬಾ ವಿಶೇಷವಾಗಿದೆ. ನಾನು ಜಟ್ಕೇಶ್ವರನ ದೇವಸ್ಥಾನ ಯಾವುದೂ ಕೂಡ ಈ ತರ ಅಂದ್ರೆ ಇಷ್ಟು ವಿಶೇಷವಾಗಿರೋದು ನೋಡ್ಲೇ ಇಲ್ಲ.
ಎಷ್ಟು ರಾಶಿಯಾಗಿ ಜಟಕೇಶ್ವರನ ಕಂಬ ಇದೆ, ತುಂಬಾ ರಾಶಿ ರಾಶಿಯಾಗಿದೆ. ಸ್ನೇಹಿತರೆ ನೋಡಿ, ಸುತ್ತಮುತ್ತ ಎಲ್ಲ ವಾತಾವರಣವನ್ನು ತೋರಿಸ್ತೀನಿ. ಎಷ್ಟು ಮರ ಇದೆ, ಎಷ್ಟು ದೊಡ್ಡ ದೊಡ್ಡ ಮರ ಇದೆ ಅಂತ. ಸಾಕಷ್ಟು ಮರ ಇದೆ. ನಿಜಕ್ಕೂ ಒಂದು ನಾವು ಇತ್ತೀಚೆಗೆ ನೋಡ್ತೀವಿ, ಒಂದು ದೈವಸ್ಥಾನ ಡೆವಲಪ್ಮೆಂಟ್ ಮಾಡುವಾಗ ಎಲ್ಲ ಏನು ಪ್ರಕೃತಿ ದತ್ತವಾಗಿ ಮರಗಳು ಮರಮಟ್ಟುಗಳಿರುತ್ತೆ ಎಲ್ಲವನ್ನ ಕಿತ್ತು ಬಿಸಾಡಲಾಗತ್ತೆ ಮತ್ತು ಅಲ್ಲಿ ಒಂದಷ್ಟು ಕಾಂಕ್ರೀಟೀಕರಣವನ್ನು ಮಾಡ್ತಾರೆ. ಆದರೆ ಈ ಊರಿನವ್ರು ತುಂಬ thanks ಹೇಳ್ಬೇಕು, ಯಾಕಂದರೆ ಪ್ರಕೃತಿಯನ್ನು ಹಾಗೇ ಇಟ್ಕೊಂಡು ಈ ಒಂದು ಶ್ರದ್ಧಾ ಕೇಂದ್ರದಲ್ಲಿ ಪೂಜೆಯನ್ನು ಮಾಡ್ತಾರೆ. ಬಟ್ ಇಂಥ ಜಾಗ ಖಂಡಿತವಾಗಿಯೂ ದೇವರಿಗೆ ತುಂಬ ಖುಷಿ ಆಗುತ್ತೆ. ಸಾಕ್ಷಾತ್ ಪರಮಾತ್ಮನೇ, ಈಶ್ವರನೇ ಇಂಥ ಜಾಗದಲ್ಲಿ ಖಂಡಿತವಾಗಿಯೂ ನೆಲೆಸ್ತಾನೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಮಗೆ ಗೊತ್ತಾಗ್ತಾ ಇದೆ ಹಕ್ಕಿಗಳ ಕಲರವ ಯಾವ ರೀತಿ ಕೇಳಿಸ್ತಾ ಇದೆ ಅಂತ. ಇಲ್ಲಿ ಸಾಕಷ್ಟು ಜಾತಿಯ ಹಕ್ಕಿಗಳಿದೆ ಇಲ್ಲಿ. ನನ್ನ ಸ್ನೇಹಿತ ಆಗಾಗ ಇಲ್ಲಿ ಬಂದು ಈ ವಾತಾವರಣದಲ್ಲಿ ಕೂತ್ಕೊಂಡು ಹೋಗ್ತಾನಂತೆ. ಆ ಸಲುವಾಗಿ ಆತ ಚಿಕ್ಕವನಿದ್ದಾಗ ನೋಡಿದಂಥ ಸಾಕಷ್ಟು ಹಕ್ಕಿಗಳು ಇಲ್ಲಿದೆ ಅಂತ ಹೇಳ್ತಾನೆ. ಸೊ ಆ ಸಲುವಾಗಿ ಇಂಥ ಜಾಗಗಳನ್ನ ಸಂರಕ್ಷಣೆ ಮಾಡಿಕೊಂಡು ಬರಬೇಕಾದದ್ದು ಮತ್ತು ಇದೇ ವಾತಾವರಣ ಹಾಗೆ ಉಳಿಸ್ಕೊಂಡು ಬರಬೇಕಾದ್ದು ಎಲ್ಲರ ಕರ್ತವ್ಯ ಕೂಡ ಹೌದು. ನಿಮ್ಗಿಲ್ಲಿ ಗಂಟೆಗಳು ಕಾಣಿಸ್ತಾ ಇದೆ ನೋಡಿ, ರಾಶಿ ಗಂಟೆಗಳಿದೆ. ಅಲ್ಲಿ ಹೇಗೆ ಆ ಜಟ್ಕನ ಕಂಬಗಳಿದೆ ಅದೇ ರೀತಿಯಾಗಿ ಸಾಕಷ್ಟು ಗಂಟೆಗಳಿದೆ. ನಾನು ಮೊನ್ನೆ ಈ ಕಡೆ ಬಂದೆ, ಇಲ್ಲಿ ಹೋಗ್ಬೋದಾ ಯಾವ ದೇವಸ್ಥಾನ ಅಂತ ನೋಡೋಣ ಅಂತ ಬಂದೆ. ಬಂದಾಗ ಸುಮಾರು ಒಂಚೂರು ಇಷ್ಟೇ ಹೊತ್ತಾಗಿತ್ತು ಅಂತ ಕಾಣಿಸುತ್ತೆ. ಸೊ ನನಗೆ ಒಳಗಡೆ ಬರೋಕ್ ಭಯ ಆಯಿತು, ಅಲ್ಲಿಂದ ವಾಪಸ್ ಹೋದೆ. ಬಟ್ ಇವತ್ತು ನನ್ನ ಸ್ನೇಹಿತ ಗುರು ಇವತ್ತು ಇಲ್ಲಿ ಹೋಗೇ ಬಿಡೋಣ ಅಂತ ಕರ್ಕೊಬಂದ. ಅವನು ಸಾಕಷ್ಟು ಸಲ ಹೋಗಿದ್ನಂತೆ. ಸುಮ್ಮನೆ ರ್ಯಾಂಡಮ್ ಆಗಿ ಒಂದು ಬಂದು ಹೋಗೋಣ ಅಂತ ಬಂದ್ವಿ, ಒಂದು ರೈಡ್ ಹೋಗೋಣ ಅಂತ ಬಂದ್ವಿ. ಬಟ್ ಇಂಥ ಒಳ್ಳೆ ಜಾಗಕ್ಕೆ ಹೋಗ್ತೀನಿ ಅಂತ ನನಗೆ ಕನ್ಸು ಮನ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಬಟ್ ಇಂಥ ಜಾಗಕ್ಕೆ ದೇವರ ಒಂದು ಪ್ರೇರಣೆಯಿಂದ ಬರುವಂತಾಯ್ತು. ನೋಡಿ, ದೀಪ ಉರಿತಾನೇ ಇದೆ ನೋಡಿ. Karle Jatgeshwara Devastana, ಮಂಕಿ ತಾಲೂಕು, ಹೊನ್ನಾವರ. ಇಲ್ಲೊಂದು ಬ್ಯಾನರ್ ಹಾಕಿದ್ದಾರೆ ಆಲ್ರೆಡಿ. ಶತಾರುದ್ರ ಪ್ರಯಾಗ ಹಾಗೂ ಕಲಾವೃದ್ಧಿ ಹೋಮ ಇದೆಯಂತೆ 23ನೇ ತಾರೀಕು, ಅಂದ್ರೆ ಮಾರ್ಚ್ 23, ಇನ್ನೊಂದು ಸ್ವಲ್ಪ ದಿನ ಇದೆ. 23 ಮತ್ತು 24ಕ್ಕೆ ಇಲ್ಲಿ ಕಾರ್ಯಕ್ರಮಗಳು ನಡೆಯುತ್ತೆ. ಸೊ ಆ ಪ್ರಯುಕ್ತವಾಗಿ ನಿಮಗೆ ರವಿವಾರ ಸಂಜೆ ಅಂದ್ರೆ 23ನೇ ತಾರೀಕಿಗೆ 6 ಗಂಟೆಯಿಂದ ಬ್ರಹ್ಮಕಲಶ, ರುದ್ರಕಲಶ ಸ್ಥಾಪನೆ ಹಾಗೂ ವಿವಿಧ ಹವನಾದಿಗಳು ಇಲ್ಲಿ ನಡೀತದೆ. ಅದಾದ ನಂತರ 24ನೇ ತಾರೀಕಿಗೆ ಬೆಳಗ್ಗೆಯಿಂದ 9 ಗಂಟೆಯಿಂದ ಶತರುದ್ರ ಕಲಾವೃದ್ಧಿ ಹವನಾದಿಗಳು, ಬ್ರಹ್ಮಕಲಶಾಭಿಷೇಕ ಹಾಗೂ ಮಹಾಪೂರ್ಣಾಹುತಿ, ಮಧ್ಯಾಹ್ನ 1ರಿಂದ ಮಹಾ ಅನ್ನ ಸಂತರ್ಪಣೆ ಕೂಡ ಇದೆ.
ವಿಶೇಷ ಅಂತಂದ್ರೆ ರಾತ್ರಿ 9 ಗಂಟೆಗೆ ಬಡಗುತಿಟ್ಟು ಅಂದ್ರೆ ಬಡಗುತಿಟ್ಟು ಅಂತ ಹೇಳಿದ್ರೆ ನಮ್ಮ ಈ ಕಡೆ ಭಾಗ, ಉತ್ತರದ ಭಾಗ, ಉತ್ತರದ ಒಂದು ಶ್ರೀ ಪೆರ್ಡೂರು ಮೇಳ ಮತ್ತು ಪ್ರಖ್ಯಾತ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಅದ್ದೂರಿ ಯಕ್ಷಗಾನ ಬಯಲಾಟ ಇದೆಯಂತೆ. ಹರಿಹರ ಮಹೇಶ್ವರ ಅಂತ ಇಂಥ ಒಂದು ಅಪರೂಪದ ಸಂಯೋಜನೆಯ ಪೌರಾಣಿಕ ಕಥಾನಕಗಳು ಅವತ್ತೊಂದು ದಿನ ಇದೆ. ಅವತ್ತು ಸಾಧ್ಯ ಆದರೆ ನಾನಂತೂ ಬರುವಂಥ ಪ್ರಯತ್ನ ಮಾಡ್ತೀನಿ. ಯಕ್ಷಗಾನ ಅಂತ ಹೇಳಿದ್ರೆ ತುಂಬ ಖುಷಿ. ಸಾಧ್ಯ ಆದರೆ ನೀವು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ. ಇದೆಲ್ಲ ಸುತ್ತಮುತ್ತ ವಾತಾವರಣ, ಎಲ್ಲ ಗಿಡ ಬಳ್ಳಿ ಮರ ಎಲ್ಲ ಇದೆ. ಸ್ನೇಹಿತರೆ, ನಮಗೆಲ್ಲರೂ ಗೊತ್ತಿರುವಂತೆ ಕೆಲವೊಂದು ದೈವಸ್ಥಾನಗಳು ನೀವು ನೋಡಿರ್ತೀರಿ. ತುಂಬ ಚೆನ್ನಾಗಿ ಮರಮಟ್ಟುಗಳು ಬೆಳ್ಕೊಂಡಿರುತ್ತೆ, ತುಂಬ ಹಸನಾಗಿರುತ್ತೆ. ಅಲ್ಲಿ I think ನಾಗ ದೇವಸ್ಥಾನದಲ್ಲಿ ಅಥವಾ ನಾಗಬನದಲ್ಲಿ ತುಂಬ ರಾಶಿ ಮರಮಟ್ಟುಗಳು ಇರ್ತಾ ಇತ್ತು. ಆನಂತರ ಇತ್ತೀಚೆಗೆ ಯಾವತ್ತು ಜನರಿಗೆ ಒಂದು ದೈವಸ್ಥಾನವನ್ನು ಕಟ್ಟುವಂಥ ಶಕ್ತಿ ಬಂತು, ಆನಂತರ ಆ ಮರಮಟ್ಟುಗಳನ್ನೆಲ್ಲ ತೆಗೆದು ಅಲ್ಲಿ ಒಂದು ಕಾಂಕ್ರೀಟ್ನ ಒಂದು ದೈವಸ್ಥಾನ ಅಥವಾ ಸಿಮೆಂಟ್ನ ಒಂದು ದೈವಸ್ಥಾನವನ್ನು ತುಂಬ ಚೆನ್ನಾಗಿ ಕಟ್ಟಿರ್ತಾರೆ. ಬಟ್ ಆ ನಾಗದೇವತೆಗೆ ಅದೆಷ್ಟು ಇಷ್ಟ ಆಗುತ್ತೆ ಅಂತ ಖಂಡಿತವಾಗಿಯೂ ಗೊತ್ತಿಲ್ಲ. ಯಾಕಂದ್ರೆ ಸಹಜವಾಗಿ ಪ್ರಾಕೃತಿಕವಾಗಿ ನಾಗದೇವತೆಗೆ ಇಂಥದ್ದೇ ಜಾಗಗಳು ಅಂದ್ರೆ ಪ್ರಕೃತಿಯ ಮಡಿಲೇ ಇಷ್ಟ. ಸೊ ನಾವು ಕಟ್ಟಿರುವಂಥ ಕಾಂಕ್ರೀಟ್ನ ಒಂದು ದೈವಸ್ಥಾನ ಅದಕ್ಕೆ I think ಇಷ್ಟ ಆಗಲ್ಲ ಅಂತ ನಾನು ಪರಿಭಾವಿಸ್ತೀನಿ. ಸ್ನೇಹಿತರೆ, ಯಾವುದೇ ಒಂದು ದೈವಸ್ಥಾನ ಆಗಲಿ, ನಾವು ಇಲ್ಲಿಯ ಅಟ್ಲೀಸ್ಟ್ ಆ ದೈವಸ್ಥಾನದ ಹೆಸರಲ್ಲಾದರೂ ಕೂಡ ಒಂದಷ್ಟು ಅರಣ್ಯಗಳು ಉಳಿಯುವಂತಾಗಲಿ, ಒಂದಷ್ಟು ಮರಮಟ್ಟುಗಳು ಉಳಿಯುವಂತಾಗಲಿ, ಮತ್ತು ಒಂದಷ್ಟು ಹಕ್ಕಿ ಪಕ್ಷಿಗಳಿಗೆ ಅದು ಜಾಗ ಆಗಲಿ, ಜೊತೆಗೆ ದೈವವು ಕೂಡ ಅತ್ಯಂತ ಸಂಪ್ರೀತಿಯಿಂದ ಈ ಜಾಗದಲ್ಲಿ ನೆಲೆಸಲಿ ಅನ್ನೋದು ನನ್ನ ಅಭಿಲಾಷೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಜಕ್ಕೂ ಸಾರ್ಥಕ ಅಂತ ಅನ್ಸುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆ ನನ್ನ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.